ಕಾಪಿರೈಟ್ ಆರೋಪಕ್ಕೆ ಕಾನೂನು ಸಮರ ಸಾರಿದ rakshith Shetty. ಎಂಆರ್ಟಿ ಮ್ಯೂಸಿಕ್ ಸಂಸ್ಥೆ ವಿರುದ್ಧ ಕಾನೂನು ಹೋರಾಟಕ್ಕೆ ನಿರ್ಧಾರ ಮಾಡಿದ್ದಾರೆ rakshith Shetty. ಕಾಪಿರೈಟ್ ಆರೋಪಕ್ಕೆ ಬಹಿರಂಗ ಪತ್ರ ಬರೆದ ಸಿಂಪಲ್ ಸ್ಟಾರ್. ಆಗಲೇ ಎಂಆರ್ಟಿ ಮ್ಯೂಸಿಕ್ ಸಂಸ್ಥೆ ಮಾಲೀಕರ ಜೊತೆ ಮಾತನಾಡಿದ್ದೆವು. ಅವರ ಬಜೆಟ್ ಜಾಸ್ತಿಯಾಗಿತ್ತು, ಮರು ಮಾತುಕತೆಗೂ ತಯಾರಿರಲಿಲ್ಲ. ಈಗ ನೋಡಿದ್ರೆ ಎಫ್ಐಆರ್ ದಾಖಲಿಸಿದ್ದಾರೆ. ನಾವು ನ್ಯಾಯಾಲಯದಲ್ಲಿಯೇ ಉತ್ತರ ಕಂಡುಕೊಳ್ಳುತ್ತೇವೆ. ನಮಗೆ ಮಾತ್ರವಲ್ಲ ಬೇರೆ ಯಾರಿಗೂ ಈ ರೀತಿ ತೊಂದರೆ ಆಗಬಾರದು. ಎಕ್ಸ್ ಹ್ಯಾಂಡಲ್ನಲ್ಲಿ ಬಹಿರಂಗ ಪತ್ರ ಹಂಚಿಕೊಂಡ rakshith Shetty. ಮ್ಯೂಸಿಕ್ ಕಂಪನಿಯ ಅನುಮತಿ ಪಡೆಯದೆ ಬ್ಯಾಚುಲರ್ ಪಾರ್ಟಿ ಸಿನಿಮಾದಲ್ಲಿ ಎರಡು ಹಾಡುಗಳನ್ನ ಬಳಸಿ ಹಕ್ಕುಸ್ವಾಮ್ಯ ಕಾಯ್ದೆ ಉಲ್ಲಂಘಿಸಿದ ಆರೋಪದಡಿ ನಟ rakshith Shetty ಹಾಗೂ ಅವರ ಮಾಲೀಕತ್ವದ ಚಿತ್ರ ನಿರ್ಮಾಣ ಕಂಪನಿ ವಿರುದ್ಧ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಈಗ ಎಂಆರ್ಟಿ ಮ್ಯೂಸಿಕ್ ಸಂಸ್ಥೆ ವಿರುದ್ಧ ಕಾನೂನು ಹೋರಾಟಕ್ಕೆ rakshith Shetty ಕೂಡ ನಿರ್ಧಾರ ಮಾಡಿದ್ದಾರೆ. ಕಾಪಿರೈಟ್ಸ್ ಆರೋಪಕ್ಕೆ ಬಹಿರಂಗ ಪತ್ರವನ್ನ ಬರೆದಿದ್ದಾರೆ ಸಿಂಪಲ್ ಸ್ಟಾರ್. ತಮ್ಮ ಎಕ್ಸ್ ಹ್ಯಾಂಡಲ್ ನಲ್ಲಿ ಬಹಿರಂಗ ಪತ್ರ ಹಂಚಿಕೊಂಡಿದ್ದಾರೆ rakshith Shetty ಅವರು. ಆಗಲೇ ಎಂಆರ್ಟಿ ಮ್ಯೂಸಿಕ್ ಸಂಸ್ಥೆ ಮಾಲೀಕರ ಜೊತೆ ಮಾತನಾಡಿದ್ದೆವು. ಅವರ ಬಜೆಟ್ ಜಾಸ್ತಿಯಾಗಿತ್ತು, ಮರು ಮಾತುಕತೆಗೂ ತಯಾರಿರಲಿಲ್ಲ. ಈಗ ನೋಡಿದ್ರೆ ಎಫ್ಐಆರ್ ದಾಖಲಿಸಿದ್ದಾರೆ. ನಾವು ನ್ಯಾಯಾಲಯದಲ್ಲಿಯೇ ಉತ್ತರ ಕಂಡುಕೊಳ್ಳುತ್ತೇವೆ. ನಮಗೆ ಮಾತ್ರವಲ್ಲ ಬೇರೆ ಯಾರಿಗೂ ಈ ರೀತಿಯ ತೊಂದರೆ ಆಗಬಾರದು ಎಂದು ಬಹಿರಂಗ ಪತ್ರವನ್ನ rakshith Shetty ಅವರು ಎಕ್ಸ್ ಹ್ಯಾಂಡಲ್ ನಲ್ಲಿ ಹಂಚಿಕೊಂಡಿದ್ದಾರೆ.